ಜಿಲ್ಲೆಯ ಗಂಗಾವತಿ ತಾಲೂಕಿನ ಐತಿಹಾಸಿಕ ಪ್ರವಾಸಿ ತಾಣಗಳು ಪ್ರವಾಸಿಗರಿಗೆ ವಾಹನ ಸಂಚಾರ ಹಾಗೂ ಬೀದಿ ವ್ಯಾಪಾರಿಗಳಿಂದ ಕಿರಿಕಿರಿ. ಗಂಗಾವತಿ ಇತಿಹಾಸ ಪ್ರಸಿದ್ಧ ಕಿಷ್ಕಿಂಧೆ ಶ್ರೀ ಅಂಜನಾದ್ರಿ ಪರ್ವತ, ಪಂಪಾ ಸರೋವರ, ವಿಜಯಲಕ್ಷ್ಮಿ, ದುರ್ಗಾದೇವಿ, ರಂಗನಾಥ ಸ್ವಾಮಿ, ಚಿಂತಾಮಣಿ, ವಾಲಿ ಸುಗ್ರೀವ ಪರ್ವತ ಐತಿಹಾಸಿಕ ಸ್ಥಳಗಳ ಪ್ರವಾಸಕ್ಕೆ ಬರುವ ಪ್ರವಾಸಿಗರಿಗೆ ಸೂಕ್ತವಾದ ಭದ್ರತೆ, ಮಾರ್ಗದರ್ಶನ ಕೊರತೆ ಇದೆ. ಇಲ್ಲಿನ ಸ್ಥಳೀಯರು ತಮ್ಮ ಉಪಜೀವನಕ್ಕಾಗಿ ರಸ್ತೆಯ ಬದಿ ಅಂಗಡಿ, ಹೋಟೆಲ್ ನಿರ್ಮಿಸಿ ರಸ್ತೆಯ ಪಾರ್ಕಿಂಗ್ ಸ್ಥಳದಲ್ಲಿ ಡೈನಿಂಗ್ ಟೇಬಲ್ ಅಳವಡಿಸಿ ಪ್ರವಾಸಿಗರಿಗೆ ಉಪಹಾರದ ವ್ಯವಸ್ಥೆ ಮಾಡುತ್ತಿದ್ದಾರೆ. ಗಿರಿದಾದ ರಸ್ತೆಯಲ್ಲಿ ಐತಿಹಾಸಿಕ ದೇವಸ್ಥಾನಗಳು ನೋಡಲು ಭಾರೀ ವಾಹನಗಳು, ಬಸ್ಸು, ಕಾರು ಆಗಮಿಸುತ್ತವೆ. ಆದರೆ ಇಲ್ಲಿನ ಹೋಟೆಲ್ ಮಾಲೀಕರು ರಸ್ತೆ ಪಕ್ಕದಲ್ಲಿ ಒಂದು ಸ್ಟ್ರೀಟ್ ಜಾಗ ಕೂಡ ಬಿಡದೆ ಆಕ್ರಮಿಸಿಕೊಂಡು ಅಂಗಡಿ ಮುಂಗಟ್ಟುಗಳನ್ನು ಅಳವಡಿಸಿಕೊಂಡಿದ್ದಾರೆ. ಇದನ್ನು ಪ್ರಶ್ನೆ ಮಾಡಿದಂತಹ ಪ್ರವಾಸಿಗರಿಗೆ ಬೀಳುತ್ತಿ ಗೋಸ. ಇಲ್ಲಿನ ಮಹಿಳಾ ಡಾನ್ ಬರುವಂತಹ ಶಬ್ದಗಳಿಂದ ನಿಂದಿಸುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಪೊಲೀಸ್ ಇಲಾಖೆ ಅಧಿಕಾರಿಗಳು ರಸ್ತೆಯ ಮೇಲೆ ಅಂಗಡಿ ಇಡಬೇಡಿ ಎಂದು ಹೇಳಿದರೂ ಕೂಡ ಇಲ್ಲಿನ ಸ್ಥಳೀಯರು ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಾರೆ. ಮೇಲಧಿಕಾರಿಗಳು ಈ ಕುರಿತು ವಿಚಾರ ನಡೆಸದೆ ಅವರ ಮೇಲೆ ಕ್ರಮಕ್ಕೆ ಮುಂದಾಗದಿಂದ ಇಲ್ಲಿನ ಸಿಬ್ಬಂದಿಗಳು ಇಲ್ಲ ಸಲ್ಲದ ಗೋಜಿಗೆ ಏಕೆ ಹೋಗಬೇಕೆಂದು ಸುಮ್ಮನಾಗಿರುವುದು ಕಾಣುತ್ತದೆ. ಕಿಷ್ಕಿಂದೆ ಅಂಜನಾದ್ರಿ ಆಡಳಿತ ಮಂಡಳಿ ವ್ಯಾಪಾರಸ್ಥರಿಗೆ ಸೂಕ್ತವಾದ ಸ್ಥಳ ವ್ಯಾಪಾರಕ್ಕೆ ಮಾಡಿಕೊಡದ ಹಿನ್ನೆಲೆಯಲ್ಲಿ ರಸ್ತೆಯನ್ನ ತಮ್ಮ ವ್ಯಾಪಾರದ ಸ್ಥಳವನ್ನಾಗಿ ಮರುಪಾಟು ಮಾಡಿಕೊಂಡ ಇಲ್ಲಿನ ಸ್ಥಳೀಯರು, ಇಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು, ತಾಲೂಕು ಆಡಳಿತ ರಸ್ತೆಯನ್ನ ಆಕ್ರಮಿಸಿಕೊಂಡವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೋ ಎಂದು ಕಾದು ನೋಡಬೇಕಾಗಿದೆ.
ನಾನೇ ಬಂದು ಹೋಗುವ.